Hi everyone, welcome back to my channel. So ಇವತ್ತಿನ ಟ್ಯಾರೋ ರೀಡಿಂಗ್ ಯಾರಿಗೆಲ್ಲ ಥರ್ಡ್ ಪಾರ್ಟಿ ಎನರ್ಜಿ ಇದೆಯಾ ಅಂತ ಡೌಟ್ಸ್ ಇದೆ ಅವ್ರಿಗೋಸ್ಕರ ಆಗಿರುತ್ತೆ ಸ್ಪೆಷಲಿ. ಸೊ ಇಲ್ಲಿ ಎರಡು ಪೈಲ್ ಇದೆ. ಇಲ್ಲಿ ನಿಮ್ಮ ಪಾರ್ಟ್ನರ್ ನೇಮ್ ಯಾವ ಲೆಟರಿಂದ ಸ್ಟಾರ್ಟ್ ಆಗುತ್ತೆ ಆ ಪೈಲ್ನ ನೀವು ಚೂಸ್ ಮಾಡಬೇಕಾಗತ್ತೆ ಇಲ್ಲಿ. ಸೊ ಇದು ಒಂದು ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ. ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತೀರಾ, ತುಂಬ ಜನಕ್ಕೆ ಕೆಲವೊಂದು ಮೆಸೇಜಸ್ ರೆಸೊನೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ನೀವು ತಗೊಳ್ಳಿ. ಆ್ಯಂಡ್ ಸೊ ಮತ್ತೆ ಹೇಳ್ತಾ ಇದ್ದೀನಿ, ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ, ಓಕೆನಾ? ಸೊ ನಾನು ಇಲ್ಲಿ ನಿಮಗೆ ಪೈಲ್ ಒನ್ ಅವರಿಗೆ ನೋಡೋಣ ಏನೆಲ್ಲ ಕಾರ್ಡ್ಸ್ ಬರುತ್ತೆ ಅಂತ. Okay, so I pick this cards. Bottom of the deck Page of Pentacles ಬಂದಿದೆ. ಸೊ ಫಸ್ಟ್ ಕಾರ್ಡ್ ಇಲ್ಲಿ ತ್ರೀ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಹಾಗೆ Seven of Swords, the Fool card, Knight of Wands. Okay, pile one ಯಾರೆಲ್ಲ ಚೂಸ್ ಮಾಡಿದ್ರಿ ನಿಮ್ಮ ಲವ್ ಲೈಫಲ್ಲಿ ಅಥವಾ ನೀವೇನು ಕ್ವಶನ್ ಇಟ್ಕೊಂಡು ಕೇಳಿದ್ರಿ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಇದೆಯಾ ಅಂತ, the answer is S ಅಂತ ಬರ್ತಾ ಇದೆ. ಸೊ ಪೈಲ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ರಿ, ನಿಮ್ಮ ಪಾರ್ಟ್ನರ್ಗೆ ಬೇರೆಯೊಬ್ಬರು ಇಷ್ಟ ಇರ್ಬೋದು ಆ್ಯಂಡ್ ನಿಮಗೆ ಇಲ್ಲಿ ಚೀಟಿಂಗ್ ಮಾಡಿದ್ದಾರೆ ಅಂತ ಬರ್ತಾ ಇದೆ. ಸೆವೆನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಇವರು ನಿಮಗೆ ಚೀಟ್ ಮಾಡಿ ನಿಮ್ಮಿಂದ ದೂರ ಹೋಗಿದ್ದಾರೆ. ತ್ರೀ ಆಫ್ ಸ್ವೋರ್ಡ್ಸ್ ಇದೆ. ಇದರಲ್ಲಿ ನಿಮಗೆ ಆಲ್ರೆಡಿ ತುಂಬ ಹರ್ಟ್ ಆಗಿರ್ಬೋದು ಈ ಒಂದು ರಿಲೇಷನ್ಶಿಪ್ಪಿಂದ, ಅಥವಾ ಲವ್ ವಿಚಾರದಲ್ಲೇ ನಿಮಗೆ ಒಂದಾದ್ಮೇಲೆ ಒಂದು ನೋವು ಬರ್ತಾನೆ ಇರ್ಬೋದು. ಸೊ ನೀವು ಅಂದ್ಕೊಳ್ತಾ ಇದ್ದೀರಾ ಯಾಕೆ ನನ್ನ ಲೈಫ್ಗೆ ಈ ಥರ ಆಗ್ತಾಯಿದೆ, ಯಾಕೆ ಈ ಥರ ಪರ್ಸನ್ ನನ್ನ ಲೈಫ್ಗೆ ಬಂದರು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. The pool card ಸಹ ಇಲ್ಲಿ ಇದೆ. ಈ ಪರ್ಸನ್ ಸ್ವಲ್ಪ ಪ್ಲೇಫುಲ್ನೆಸ್ ಅಂತ ಹೇಳ್ಬೋದು, ಫ್ಲರ್ಟ್ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಜಾಸ್ತಿ ಇದೆ ಅಂತ ಹೇಳ್ಬೋದು. ತ್ರೀ ಆಫ್ ಸ್ವೋರ್ಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಪೈಲ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ದೀರಾ ಈ ಒಂದು ರಿಲೇಷನ್ಶಿಪ್ಪಿಂದ ನೀವು ಮೂವ್ ಆನ್ ಆಗೋದು ಬೆಟರ್ ಅಂತ ಬರ್ತಾ ಇದೆ. Because ಈ ಪರ್ಸನ್ ಆಲ್ರೆಡಿ ನಿಮಗೆ ಚೀಟ್ ಮಾಡಿದ್ದಾರೆ. ಆ್ಯಂಡ್ ಅಗೈನ್ ಇವರು ನಿಮ್ಮ ಲೈಫ್ಗೆ ಮತ್ತೆ ಬರುವಂಥ ಒಂದು ಥಾಟ್ಸ್ ಅವ್ರಿಗೆ ಇಲ್ಲ ಅಂತ ಟ್ಯಾರೋ ಕಡೆಯಿಂದ ಬರ್ತಾ ಇರುವಂಥದ್ದು. ನೈಟ್ ಆಫ್ ವ್ಯಾಂಡ್ ಸಹ ಇಲ್ಲಿ ಇರೋದ್ರಿಂದ ಸೊ ನಿಮ್ಮ ಲೈಫಲ್ಲಿ ನೀವು ಆದಷ್ಟು ಬೋಲ್ಡಾಗಿ ಡಿಸಿಷನ್ನ ಮಾಡಬೇಕಾಗತ್ತೆ. ನಿಮಗೆ ನೆಕ್ಸ್ಟ್ ನಿಮ್ಮ ಲೈಫಿಗೆ ಏನು ಬೇಕು ಅದ್ರ ಕಡೆಗೆ ನೀವು ಫೋಕಸ್ ಮಾಡಬೇಕಾಗತ್ತೆ. ತುಂಬ ಜನ ಇಲ್ಲಿ ಎಲ್ಲನೂ ಬಿಟ್ಕೊಡ್ತಾ ಇದ್ದೀರಾ. ನಿಮಗೆ ಬರ್ತಾ ಇರೋವಂಥ ಆಪರ್ಚುನಿಟೀಸ್ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಬೇರೆ ಎಲ್ಲ ಯಾವುದನ್ನು ನೀವು ಮಾಡ್ಬೋದು, ಯಾವುದು ಇನ್ನೂ ನಿಮ್ಮನ್ನ ಖುಷಿಯಾಗಿ ಇಟ್ಕೊಳ್ಳುತ್ತೆ, ಅದನ್ನೆಲ್ಲೋ ಒಂದು ಕಡೆ ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ ಅಥವಾ ಅದನ್ನು ಬಿಟ್ಕೊಡ್ತಾ ಇದ್ದೀರಾ ಅಂತ ಬರ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಇಲ್ಲಿ ಆಲ್ರೆಡಿ ಇವರು ನಿಮ್ಮಿಂದ ದೂರ ಆಗಿದ್ದಾರೆ. ಆ್ಯಂಡ್ ಥರ್ಡ್ ಪಾರ್ಟಿ ಎನರ್ಜಿ ಸಹ ಇಲ್ಲಿ ಇರೋದ್ರಿಂದ ಅವರು ಈಗ ಥರ್ಡ್ ಪರ್ಸನ್ ಜೊತೆಗೆ ಚೆನ್ನಾಗಿರ್ಬೋದು. ಆ್ಯಂಡ್ ಆ ಪರ್ಸನ್ ಇಲ್ಲಿ ಆ ಪರ್ಸನ್ಗೂ ಸಹ ಇವರು ಒಂದು ಟ್ರಸ್ಟನ್ನು ಇವರು ಕೊಟ್ಟಿದ್ದಾರೆ ಸದ್ಯಕ್ಕೆ ಅಂತಲೂ ಬರ್ತಾ ಇದೆ. The pool ಇಲ್ಲಿ ಇರೋದ್ರಿಂದ ನೆಕ್ಸ್ಟ್ ನೀವು ಇವರನ್ನ ಮಾತಾಡಿಸ್ಬೇಕು ಅಥವಾ ಕಮ್ಯುನಿಕೇಟ್ ಮಾಡಬೇಕು ಅಂದರೂ ಸಹ ಅಷ್ಟಾಗಿ ಇವರು ನಿಮಗೆ ರೆಸ್ಪಾನ್ಸ್ ಮಾಡೋದಿಲ್ಲ ಅಂತ ಬರ್ತಾ ಇದೆ. ಸೊ ಕರೆಂಟ್ಲಿ ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು. ಸೊ ಬ್ಲಾಕಿಂಗ್ ಎನರ್ಜಿ ಸಹ ಇಲ್ಲಿ ಇದೆ. ಆ್ಯಂಡ್ ಥರ್ಡ್ ಪಾರ್ಟಿ ಯಾರಿದ್ದಾರೆ ಅವರನ್ನು ಇವರು ತುಂಬ ಹಚ್ಕೊಂಡಿರ್ಬೋದು ಕರೆಂಟ್ಲಿ. ಸೊ ಆ ಒಂದು ಎನರ್ಜಿ ಸಹ ಪೈಲ್ ಒನ್ ಅವರಿಗೆ ಬರ್ತಾ ಇರೋಂಥದ್ದು. ಪೇಜ್ ಆಫ್ ಪೆಂಟಿಕಲ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಇದು ಒಂದು ನ್ಯೂ ಬಿಗಿನಿಂಗ್ಸ್ ನಿಮ್ಮ ಲೈಫಿಗೆ ಅಂತಲೇ ಹೇಳ್ಬೋದು. ಈ ಒಂದು ರಿಲೇಷನ್ಶಿಪ್ ಇಂದ ನೀವು ಮೂವ್ ಆನ್ ಆದರೆ ಡೆಫಿನೆಟ್ಲಿ ನಿಮಗೆ ಬೆಟರ್ ಫ್ಯೂಚರ್ ಇದೆ ಅಂತ ಬರ್ತಾ ಇದೆ. ಸೊ ಎವ್ರಿಥಿಂಗ್ ನೀವೇನು ಇಷ್ಟು ದಿನ ನೋವು ಪಟ್ಟಿದ್ರಿ, ಅದಕ್ಕೆ ಎಲ್ಲದಕ್ಕೂ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ಬೋದು. ನಿಮ್ಮ ಲೈಫಲ್ಲಿ ತುಂಬ ಹ್ಯಾಪಿನೆಸ್ ನೆಕ್ಸ್ಟ್ ಬರೋ ಅಂಥದ್ದಿರುತ್ತೆ. ಸೊ ಸೆಲ್ಫ್ ಲವ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಸೆಲ್ಫ್ ಲವ್ ಸ್ಟಾರ್ಟ್ ಮಾಡಿ. ಆ್ಯಂಡ್ ಮೆಡಿಟೇಷನ್ ಯಾರಾದರೂ ಸ್ಟಾಪ್ ಮಾಡಿದರೆ ಅದನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. Because some people ಇಲ್ಲಿ ಸ್ಪಿರಿಚುವಲ್ ಅಂತಲೂ ಬರ್ತಾ ಇದೆ. ಲೈಕ್ ಈ ಥರ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಇದನ್ನೆಲ್ಲ ನೀವು ತುಂಬ ಟ್ರಸ್ಟ್ ಮಾಡ್ತೀರಾ ಆ್ಯಂಡ್ ಯೂನಿವರ್ಸ್ನ ಟ್ರಸ್ಟ್ ಮಾಡ್ತೀರಾ ಅಂತ ಬರ್ತಾ ಇದೆ. ಸೊ ಪೈಲ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ರಿ, ನಿಮಗಾಗಿ ಬಂದಂಥ ರೀಡಿಂಗ್ ಇದಾಗಿತ್ತು. ಸೊ ಇದೊಂದು just a general reading, take what resonates to you. And in case personal reading ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ WhatsApp ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. Thank you pile one. Pile two ಯಾರೆಲ್ಲ ಚೂಸ್ ಮಾಡಿದಿರಿ, ನಿಮಗೆ ಬರ್ತಾ ಇರುವಂಥ ರೀಡಿಂಗ್ ಏನಿದೆ, ಥರ್ಡ್ ಪಾರ್ಟಿ ಎನರ್ಜಿ ಇಲ್ಲಿ ಇದೆಯಾ ಇಲ್ವಾ ಪೈಲ್ ಟು ಅವರಿಗೆ ನೋಡೋಣ.
ಸೊ ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ ಅಂತ ಹೇಳ್ತೀನಿ. Okay, so let's check the cards. The first card ಇಲ್ಲಿ the world card ಬರ್ತಾ ಇದೆ and Eight of Pentacles, the Hanged Man, Queen of Swords, the Hierophant. Okay, so first ಇಲ್ಲಿ ಆನ್ಸರ್ ಹೇಳಬೇಕು ಅಂತ ಅಂದರೆ ಥರ್ಡ್ ಪಾರ್ಟಿ ಎನರ್ಜಿ ಇದೆಯಾ ಅಂತ. The answer is no. ಇಲ್ಲಿ ಯಾವುದೇ ರೀತಿ ಥರ್ಡ್ ಪಾರ್ಟಿ ಎನರ್ಜಿ ಪೈಲ್ ಟು ಅವರಿಗೆ ಬರ್ತಾ ಇಲ್ಲ. ಬಟ್ ಇಲ್ಲಿ the hanged man ಬರ್ತಾ ಇರೋದ್ರಿಂದ ನಿಮಗೆ ನಿಮ್ಮ ವಿಷಯದಲ್ಲಿ, ಕಮಿಟ್ಮೆಂಟ್ ವಿಷಯದಲ್ಲಿ ಈ ಪರ್ಸನ್ ಪೋಸ್ಟ್ಪೋನ್ ಮಾಡ್ತಾ ಇರ್ಬೋದು. ಅದರ್ವೈಸ್ ಇಲ್ಲಿ ಬೇರೆ ಯಾವುದೇ ಅವ್ರಿಗೆ ಚೀಟ್ ಮಾಡುವಂಥ ಉದ್ದೇಶ ಇಲ್ಲ. ಅವ್ರಿಗೆ ಇರುವಂಥ ಸಮ್ ರೆಸ್ಪಾನ್ಸಿಬಿಲಿಟೀಸ್ನ ಫುಲ್ಫಿಲ್ ಮಾಡಬೇಕು ಅಂತ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ. ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ ಕಡೆಗೆ ಕರೆಂಟ್ಲಿ ಫೋಕಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನಿಮಗೆ ಯಾವುದೇ ರೀತಿ ಚೀಟ್ ಮಾಡಬೇಕು ಅನ್ನೋ ಉದ್ದೇಶ ಇವ್ರಿಗೆ ಇಲ್ಲ. ಕರೆಂಟ್ಲಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಂತಲೂ ಬರ್ತಾ ಇದೆ ಪೈಲ್ ಟು ಯಾರೆಲ್ಲ ಚೂಸ್ ಮಾಡಿದ್ದೀರಾ. ದ ಹೆರೋಫೆಂಟ್ ಇಲ್ಲಿ ಬರ್ತಾ ಇರೋದ್ರಿಂದ ಇವ್ರಿಗೆ ಇವ್ರ ಲೈಫಲ್ಲಿ ಬೇರೆಯವ್ರ ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗೋದಾಗಿರ್ಬೋದು, ಅಥವಾ ಬೇರೆಯವ್ರ ಮಾತನ್ನು ಆದಷ್ಟು ಬೇಗ ಟ್ರಸ್ಟ್ ಮಾಡೋದಾಗಿರ್ಬೋದು, ಈ ಥರ ವ್ಯಕ್ತಿ ಇವರು ಅಂತ ಹೇಳ್ಬೋದು. The world card ಇಲ್ಲಿ ಬರ್ತಾ ಇರೋದ್ರಿಂದ ಈ ಪರ್ಸನ್ ನಿಮ್ಮ ಜೊತೆಗೆ ಇದ್ದರೆ ಒಂದು ಫುಲ್ಫಿಲ್ಮೆಂಟ್ ಅನ್ನೋದನ್ನ ನೋಡ್ತಾರೆ ಆ್ಯಂಡ್ ತುಂಬ ಹ್ಯಾಪಿಯಾಗಿರ್ತಾರೆ ನಿಮ್ಮ ಜೊತೆಗೆ. ಆ್ಯಂಡ್ ನಿಮ್ಮ ಜೊತೆ ಇದ್ದಂಥ ಡೇಸ್ ಆ್ಯಂಡ್ ಮೆಮೊರೀಸ್ ಅವ್ರಿಗೆ ನೆನಪಾಗ್ತಾ ಇರುತ್ತೆ ಅಂತಲೂ ಬರ್ತಾ ಇದೆ. ಕ್ವೀನ್ ಆಫ್ ಸಾರ್ಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ನೆಕ್ಸ್ಟ್ ಇನ್ ಫ್ಯೂಚರ್ ಇವ್ರ ಕಡೆಯಿಂದ ಆ್ಯಕ್ಷನ್ ಅನ್ನೋದು ಬರುತ್ತೆ. ಬಟ್ ಕರೆಂಟ್ಲಿ ಸ್ವಲ್ಪ ಸ್ಟಬರ್ನ್ ಆಗಿರ್ಬೋದು ಇವರು. ಅವ್ರ ಅವ್ರ ಕರೆಂಟ್ ಸಿಚುಯೇಷನ್ ಏನಿದೆ ಅದರಲ್ಲಿ ಸ್ವಲ್ಪ ಸ್ಟಬರ್ನ್ ಆಗಿದ್ದಾರೆ. ಆ್ಯಂಡ್ ನಿಮಗೆ ಕಮಿಟ್ಮೆಂಟ್ ಕೊಡೋದಕ್ಕೆ ಅವ್ರಿಗೆ ಆಗ್ತಾಯಿಲ್ಲ ಆ್ಯಂಡ್ ನಿಮ್ಮನ್ನು ಮಾತಾಡ್ಸೋದಕ್ಕೂ ಅವ್ರಿಗೆ ಆಗ್ತಾಯಿಲ್ಲ ಅಂತ ಬರ್ತಾ ಇದೆ. ಸೊ the ಹೆರೋಫೆಂಟ್ ಸಹ ಇಲ್ಲಿರೋದ್ರಿಂದ ಇವ್ರಿಗೆ ಒಂದು ಡ್ರೀಮ್ ಇದೆ, ಒಂದು ಹೈ ಪೋಸ್ಟ್ಗೆ ಹೋಗಬೇಕು ಅಥವಾ ಲೈಫಲ್ಲಿ ತುಂಬ ಅಚೀವ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ ಇವರು. ಆ್ಯಂಡ್ ಇನ್ಫಿನಿಟ್ ಸಿಂಬಲ್ ನೀವು ನೋಡ್ತಾ ಇರ್ಬೋದು. ಈ ಪರ್ಸನ್ ಲಾಯಲ್ ಆಗಿಯೇ ಇದ್ದಾರೆ ನಿಮಗೆ. ಆ್ಯಂಡ್ ಇದು ಬಾಂಡಿಂಗ್ ಏನೇ ಒಂದು ಇಶ್ಯೂಸಿಂದ ಇಲ್ಲಿ ಕಟ್ ಆಗ್ತಾಯಿದ್ರು ಮತ್ತೆ ಮತ್ತೆ ಅದು ಬಂದು ಸೇರ್ತಾ ಇರುತ್ತೆ ಅಂತ ಹೇಳ್ಬೋದು. ರಿಯೂನಿಯನ್ ಆಗುವಂಥ ಚಾನ್ಸಸ್ ಇದೆ. ಸೊ ಕಾಂಟ್ಯಾಕ್ಟ್ ಇಲ್ಲ ಅಂತಂದರೆ ಆದಷ್ಟು ಬೇಗ ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ ಈ ಪರ್ಸನ್ನ, ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಈ ಪರ್ಸನ್ನೇ ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಬೇಕಾಗತ್ತೆ.
ಆ್ಯಂಡ್ ಫೈನಾನ್ಷಿಯಲಿ ಇವರು ತುಂಬ ಇಶ್ಯೂಸ್ನ ಫೇಸ್ ಮಾಡ್ತಾ ಇದ್ದಾರೆ ಅಂತಲೂ ಬರ್ತಾ ಇದೆ. ನಿಮಗೆ ಇಲ್ಲಿ ಮಾತಾಡಿಸ್ದಲೇ ಇರೋ ಕಾರಣ ಅಥವಾ ನಿಮ್ಮ ಜೊತೆ ಅವರು ಮುಂಚೆ ಥರ ಇಲ್ಲ ಅನ್ನೋ ಕಾರಣ ನಿಮಗೆ ಅನ್ನಿಸ್ತಾ ಇರ್ಬೋದು ಇಲ್ಲಿ ಯಾರಾದರೂ ಥರ್ಡ್ ಪಾರ್ಟಿ ಇದ್ದಾರಾ ಅಂತ. ಸೊ ಅದಕ್ಕೆ the answer is no, ಯಾವುದೇ ರೀತಿ ಥರ್ಡ್ ಪಾರ್ಟಿ ಎನರ್ಜಿ ಇಲ್ಲಿ ಬರ್ತಾ ಇಲ್ಲ. So they are busy with their life ಅಂತ ಹೇಳ್ಬೋದು. ಸೊ ಆದಷ್ಟು ಇಲ್ಲಿ ಕಮ್ಯುನಿಕೇಷನ್ ಆಗುವ ಆಗುವಂಥ ಚಾನ್ಸಸ್ ಇದೆ. ಕಮ್ಯುನಿಕೇಷನ್ ತುಂಬ ಲಾಂಗ್ ಟೈಮ್ವರೆಗೆ ಬ್ರೇಕ್ ಆಗೋದಿಲ್ಲ. ಸೊ ಮತ್ತೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಪೈಲ್ ಟು ಅವ್ರಿಗೆ ಬಂದಂಥ reading. Thank you so much. ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. If in case ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ WhatsApp ನಂಬರ್ಗೆ ನೀವು ಮೆಸೇಜನ್ನು ಮಾಡ್ಬೋದು. Thank you.
Hi everyone, ಎಲ್ಲರೂ ಹೇಗಿದ್ದೀರಾ? ಸೊ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು love and relationship healing bracelet ಅಂತ ನಾನು ಬಿಫೋರ್ ನನ್ನ ಕ್ಲೈಂಟ್ಸ್ ತಗೊಳ್ತಾಯಿದ್ರು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಇದರಲ್ಲಿ ನಾನು ಇನ್ನೂ ಒಂದು ಆ್ಯಡ್ ಮಾಡಿದ್ದೀನಿ, ನೆಗೆಟಿವ್ ಎನರ್ಜೀಸಿಂದ ಪ್ರೊಟೆಕ್ಷನಿಗೆ. ಸೊ ನಿಮ್ಮ ರಿಲೇಷನ್ಶಿಪ್ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಏನೇ ಆಗಿದ್ದರೂ ಅದು ಕ್ಲಿಯರ್ ಆಗ್ತಾ ಬರೋಕ್ಕೆ, ಕಡಿಮೆ ಆಗ್ತಾ ಬರೋಕ್ಕೆ, ಆ್ಯಂಡ್ ಇನ್ನೂ ನೀವು ಪ್ರೊಟೆಕ್ಷನ್ ಬೇಕು, ಯಾವುದೇ ನೆಗೆಟಿವ್ ಎನರ್ಜೀಸ್ ಆಗಿರ್ಬೋದು, ದೃಷ್ಟಿ ಆದರೂ ಆಗಿರಬಾರ್ದು, ಆಗಬಾರ್ದು ಮುಂದೆ ಅಂತ ಇದ್ದರೆ ಆವಾಗಲೂ ಸಹ ನೀವು ಈ ಒಂದು ಬ್ರೇಸ್ಲೆಟ್ನ ವೇರ್ ಮಾಡ್ಬೋದು. ಏಕೆ ಅಂತಂದರೆ ಇದರಲ್ಲಿ ಬ್ಲ್ಯಾಕ್ ಟೋಲ್.